ಅರಿಹಂತಾಣಂ. ಜೋರಾಗಿ ನಮೋ ಸಿದ್ಧಾಣಂ, ನಮೋ ಆಯುರ್ಯಾಣಂ, ನಮೋ ವಜ್ಜಾಯಾಣಂ, ನಮೋ ಲೋಯೆ ಸವ್ವಸಾಹುಣಂ. ಮಂಗಲಂ ಭಗವಾನ್ ವೀರೋ, ಮಂಗಲಂ ಗೌತಮೋ ಗಣೇ, ಮಂಗಲಂ ಕುಂದ ಕುಂದಾರ್ಯೋ, ಜೈನ ಧರ್ಮೋಸ್ತು ಮಂಗಲಂ. ಸರ್ವಮಂಗಲಮಾಂಗಲ್ಯಂ ಸರ್ವಕಲ್ಯಾಣಕಾರಕಂ ಪ್ರಧಾನಂ ಸರ್ವಧರ್ಮಾಣಾಂ ಜೈನಂ ಜಯತು ಶಾಸನಂ, ಜೈನಂ ಜಯತು ಶಾಸನಂ. बोलो आदिनाथ भगवान की, आचार्य शांति सागर मुनि महाराज की, आचार्य गुरुदेव विद्यासागर मुनि महाराज की, आचार्य आर्जव सागर जी मुनि महाराज की, सम्यक ज्ञान संस्कार शिबिर की।
ಜೈ ಬುದ್ಧ ಒಂದೂರ ಎಂಟು ಮಹಾನ್ ಮುನಿ ಮಹಾರಾಜ್.
ಎಲ್ಲದೂ ಸುತ್ತವರು. ಈ ಶಿಬಿರದ ಉದ್ದೇಶ ಮಕ್ಕಳು ಭಾರತೀಯ ಸಂಸ್ಕೃತಿ ಮತ್ತು ಜಿನ ಧರ್ಮದ ತತ್ವಗಳನ್ನ ಕಲೀಲಿ ಅಂತ ಉದ್ದೇಶ ಇದೆ. ಇದರ ಜೊತೆಯಲ್ಲಿ ಭಾರತೀಯ ನಮ್ಮ ಹಿಂದೂಸ್ತಾನದಲ್ಲಿರ್ತಕ್ಕಂಥ ಎಲ್ಲ ಒಂದು ಮಹಾಪುರುಷರ ಜನ್ಮಭೂಮಿ ಆಗಿರೋದ್ರಿಂದ ಹಿಂದೂಸ್ತಾನ ಮಹಾಪುರುಷರು ಅಂತಂದ್ರೆ ಮಹಾವೀರರು ಅಥವಾ ಋಷಿವಾದಿ ವೀರಂತ ಚತುರ್ ತೀರ್ಥಂಕರ ತೀರ್ಥಂಕರ ಜನ್ಮಭೂಮಿ. ಇದೇ ತರ ಮಹಾಪುರುಷನಾದಂತ ರಾಮನ ಜನ್ಮಭೂಮಿ, ಅದೇ ತರ ಮಹಾಪುರುಷನಾದಂತ ಕೃಷ್ಣ ಮತ್ತೆ ಹನುಮಾನನ ಜನ್ಮಭೂಮಿ ಆಗಿರೋದ್ರಿಂದ ಈ ಭಾರತ ದೇಶದಲ್ಲಿ ಹುಟ್ಟಿದಂತ ಎಲ್ಲ ಭವ್ಯ ಜೀವಿಗಳು ಬಹಳ ಪುಣ್ಯ ಪುಣ್ಯಾತ್ಮ ಜೀವಿಗಳಾಗಿರ್ತಾರೆ. ಆ ಒಂದು ಮಹಾಪುರುಷರ ಹಾಕಿಕೊಟ್ಟಂತ ಸಂಸ್ಕೃತಿ, ಆ ಮಹಾಪುರುಷರು ಹೇಳಿದಂತ ತತ್ವಗಳಲ್ಲಿ ಭಾಗವಹಿಸಿ ತತ್ವವನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಮಕ್ಕಳು ತಮ್ಮ ಆತ್ಮ ಕಲ್ಯಾಣ ಮಾಡಿಕೊಂಡು ಹೋಗ್ಲಿ ಅಂತ ಉದ್ದೇಶದಿಂದ ಈ ಶಿಬಿರವನ್ನ ಆಯೋಜಿಸಲಾಗಿದೆ. ಅದೇ ತರ ಜೈನ ಆಚಾರ್ಯರು, ತೀರ್ಥಂಕರರು ಹೇಳಿದಂತ ಅಹಿಂಸಾ ತತ್ವ, ಇದೇ ಅಹಿಂಸಾ ತತ್ವದಿಂದನೇ ಹಿಂದೂ ಈ ಭಾರತ ಪರತಂತ್ರವಾಗಿದ್ದಂತ ಭಾರತ ಸ್ವತಂತ್ರವಾಗಿತ್ತು. ಇದೇ ತರ ಮುಂದೆ ಕೂಡ ಸ್ವತಂತ್ರವಾಗಿರ್ಲಿ, ಅಹಿಂಸಾ ಧರ್ಮ ಜಗತ್ತಿನಲ್ಲಿ ಬೆಳಗಲಿ, ಅಹಿಂಸಾ ಧರ್ಮ ಜಗತ್ತಿನೆಲ್ಲ ಮಕ್ಕಳಿಗೂ ಕೂಡ ಗೊತ್ತಾಗ್ಲಿ. ಈ ಉದ್ದೇಶದಿಂದ ಈ ಸಮ್ಯಕ್ ಜ್ಞಾನ ಸಂಸ್ಕಾರ ಶಿಬಿರವನ್ನ ಇಲ್ಲಿ ಆಯೋಜಿಸಲಾಗಿದೆ. ಅದೇ ತರ ಇಲ್ಲಿಯ ಮಜಗಾಂವದ ಎಲ್ಲ ಹಿರಿಯರು ಮತ್ತು ಯುವಕರು, ಯುವತಿಯರು ಮತ್ತು ಮಹಿಳಾ ಮಂಡಳರು ಕೂಡ ತನ್ನ ಮನ ಧನದಿಂದ ಈ ಶಿಬಿರದಲ್ಲಿ ಭಾಗವಹಿಸಿ ಪುಣ್ಯ ಕಟ್ಕೊಳ್ಳೋದಲ್ಲದೆ ಸಮ್ಯಕ್ ಜ್ಞಾನವನ್ನು ಕೂಡ ಕಟ್ಕೊಳ್ತಾ ಇದ್ದಾರೆ. ಇದೇ ತರ ವರ್ಷ ವರ್ಷ ಈ ಒಂದು ಕ್ಷೇತ್ರದಲ್ಲಿ ಮಕ್ಕಳಿಗೆ ಸಂಸ್ಕಾರ ಕೊಡುವಂತಹ ಶಿಬಿರ ಆಯೋಜಿಸಲೇಬೇಕು. ಯಾಕಂತಂದ್ರೆ ದೊಡ್ಡ ದೊಡ್ಡ ಸಮಾಜದಲ್ಲಿ ಇರುವಾಗ ಎಲ್ಲಾ ತರವರು ಇರ್ತಾರೆ. ಎಲ್ಲಿ ಸಜ್ಜನರು ಇರ್ತಾರೆ, ಅಲ್ಲಿ ಮೂರ್ಖರು ಇರ್ತಾರೆ. ಮೂರ್ಖರು ಇದ್ದಲ್ಲಿ ಜಾಸ್ತಿ ಆದಲ್ಲಿ ಸಜ್ಜನರು ಕೂಡ ಆ ಮೂರ್ಖರ ತತ್ವವನ್ನ ಕಲ್ತ್ಕೊಂಡು ಸಜ್ಜನರು ಮೂರ್ಖರಾಗ್ತಾರೆ. ಸಜ್ಜನರು ಜಾಸ್ತಿ ಆದಲ್ಲಿ ಮೂರ್ಖರು ಕೂಡ ಸಜ್ಜನರಾಗ್ತಾ ಬರ್ತಾರೆ. ಅದಕ್ಕಾಗಿ ಉದ್ದೇಶ ಏನಂತಂದ್ರೆ ವ್ಯಸನ ಮುಕ್ತ ಆಗಿರ್ಲಿ ಸಮಾಜ, ಮತ್ತೆ ಯಾವುದೇ ತರದ ಸಮಾಜದಲ್ಲಿ ಕುರೀತಿ ನಡಿಬಾರ್ದು, ಕುಸಂಸ್ಕಾರ ಇರಬಾರ್ದು, ಸುಸಂಸ್ಕಾರ ಬೆಳಿಬೇಕು. ಆ ಉದ್ದೇಶದಿಂದ ಈ ಶಿಬಿರವನ್ನ ಆಯೋಜಿಸಲಾಗಿದೆ. ಇದೇ ತರ ಊರು ಊರಲ್ಲಿ ಮತ್ತೆ ನಗರ ನಗರದಲ್ಲಿ ಈ ಶಿಬಿರ ನಡೀತಾ ಇರಬೇಕು. ತ್ಯಾಗಿ ರತಿಗಳು, ಸಾಧು ಸಂತರ ಸನ್ಮಾನ ಆಗ್ತಾ ಇರಬೇಕು. ಅಂದ್ರೇನೆ ಭಾರತ ಸ್ವತಂತ್ರ ಉಳಿತದೆ, ಭಾರತ ಇರ್ತಕ್ಕಂಥ ಜೀವ ಶಾಂತಿಯಿಂದ ಜೀವಿಸ್ತವೆ. ಇಲ್ಲ ಅಂತಂದ್ರೆ ಹಿಂಸಾ, ಸುಳ್ಳು, ಕಳ್ಳತನ, ಅತ್ಯಾಚಾರ, ಅನಾಚಾರದಿಂದ ಎಲ್ಲಾ ದೇಶವೂ ದುಃಖಿ ಆಗುತ್ತೆ. ಭಾರತ ಅಷ್ಟೇ ಅಲ್ಲ, ಎಲ್ಲಾ ದೇಶ ದುಃಖಿ ದುಃಖಿ ಆಗೋದು ಹೆಂಗಂತಂದ್ರೆ ಭ್ರಷ್ಟಾಚಾರದಿಂದ. ಭ್ರಷ್ಟಾಚಾರ ಮುಕ್ತ ಆಗ್ಬೇಕು, ಹಿಂಸಾ ದೂರ ಆಗ್ಬೇಕು. ಈ ಉದ್ದೇಶದಿಂದ ಆ ತತ್ವವನ್ನ ಕಲಿಸಲಿಕ್ಕಾಗಿ ಈ ಮಕ್ಕಳಿಗೆಲ್ಲರಿಗೂ ಈ ಸಂಸ್ಕಾರ ಶಿಬಿರವನ್ನ ಇಡಲಾಗಿದೆ. ಮತ್ತೇನು ಉದ್ದೇಶ ಇಲ್ಲ, ಯಾರ ಹೆಸರು ಗಳಿಸ್ಬೇಕು, ಹಣ ಗಳಿಸ್ಬೇಕು, ಮತ್ತೆ ನಮ್ಮನ್ನು ಪ್ರಭಾವನೆ ಆಗಬೇಕು ಅಂತ ಉದ್ದೇಶ ಇಲ್ಲ, ಮಕ್ಕಳಿಗೆ ಧರ್ಮದ ಪ್ರಭಾವನೆ ಆಗಬೇಕು, ಸಂಸ್ಕೃತಿ ಬೆಳೆಯಬೇಕು. ಈ ಉದ್ದೇಶದಿಂದ ಸಂಸ್ಕಾರ ಶಿಬಿರವನ್ನ ಆಯೋಜಿಸಲಾಗಿದೆ. ಅಹಿಂಸಾ ಪರಮೋ ಧರ್ಮ ಕಿ.